2026ನೇ ವರ್ಷವು ಕುಂಭ ರಾಶಿಯವರಿಗೆ ಮಿಶ್ರ ಫಲಗಳನ್ನು ನೀಡುವ ವರ್ಷವಾಗಿದೆ. ಈ ವರ್ಷ ಶನಿಯು ಸಾಡೆ ಸಾತಿ ಅಂತಿಮ ಹಂತದ ಪ್ರಭಾವವಿದ್ದರೂ ಗುರುವಿನ ಸಂಚಾರವು ನಿಮಗೆ ಹಲವು ಶುಭ ಬದಲಾವಣೆಗಳನ್ನು ತರಲಿದೆ. ಮೊದಲನೆಯದಾಗಿ ವೃತ್ತಿ ಮತ್ತು ಉದ್ಯೋಗದ ಬಗ್ಗೆ ನೋಡುವುದಾದರೆ, ಮೊದಲಾರ್ಧ ಜನವರಿಯಿಂದ ಜೂನ್ವರೆಗೆ ಗುರುವಿನ ಐದನೇ ಮನೆಯ ಸಂಚಾರವು ವೃತ್ತಿ ಜೀವನದಲ್ಲಿ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ವಿಶೇಷವಾಗಿ ಕಲೆ, ಬೋಧನೆ ಮತ್ತು ವಿಷಯ ರಚನೆ ಅಂದರೆ ಕಂಟೆಂಟ್ ಕ್ರಿಯೇಷನ್ ಕ್ಷೇತ್ರದಲ್ಲಿರುವವರಿಗೆ ಉತ್ತಮ ಲಾಭ ದೊರೆಯಲಿದೆ. ದ್ವಿತೀಯಾರ್ಧ ಅಂದರೆ ಜೂನ್ ನಂತರದಲ್ಲಿ ಗುರುವು ಆರನೇ ಮನೆಗೆ ಪ್ರವೇಶಿಸುವುದರಿಂದ ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಜವಾಬ್ದಾರಿಗಳು ಎದುರಾಗಬಹುದು. ಅಕ್ಟೋಬರ್ ನಂತರದ ಸಮಯವು ವ್ಯಾಪಾರ ಪಾಲುದಾರಿಕೆಯಲ್ಲಿರುವವರಿಗೆ ತುಂಬ ಅನುಕೂಲಕರವಾಗಿದೆ. ಇನ್ನು ನಿಮ್ಮ ಆರ್ಥಿಕ ಜೀವನದ ಬಗ್ಗೆ ನೋಡುವುದಾದರೆ, ವರ್ಷದ ಆರಂಭದಲ್ಲಿ ಆದಾಯದ ಮೂಲಗಳು ಹೆಚ್ಚಾಗಲಿವೆ. ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಹಣ ಹರಿದು ಬರುವ ಸಾಧ್ಯತೆ ಇದೆ. ಆದಾಗ್ಯೂ ಶನಿಯು ಎರಡನೇ ಮನೆಯಲ್ಲಿರುವುದರಿಂದ ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣವಿರಲಿ. ಷೇರು ಮಾರುಕಟ್ಟೆ ಮತ್ತು ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡುವಾಗ ಜಾಗರೂಕರಾಗಿರಿ. ಯಾರಿಗೂ ಕೂಡ ಸಾಲವನ್ನು ನೀಡುವ ಮುನ್ನ ಯೋಚನೆ ಮಾಡಿ ಸಾಲವನ್ನು ನೀಡಿರಿ. ಇನ್ನು ನಿಮ್ಮ ಪ್ರೇಮ ಮತ್ತು ದಾಂಪತ್ಯದ ಬಗ್ಗೆ ನೋಡುವುದಾದರೆ, ಕುಟುಂಬದಲ್ಲಿ ಜನವರಿಯಿಂದ ಜೂನ್ವರೆಗೆ ಅವಿವಾಹಿತರಿಗೆ ಮದುವೆ ಪ್ರಸ್ತಾಪಗಳು ಬರುವ ಸಾಧ್ಯತೆ ಇದೆ. ದಾಂಪತ್ಯದಲ್ಲಿ ಆರಂಭದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದರೂ ಜೂನ್ ನಂತರ ಸುಧಾರಣೆ ಕಾಣಲಿದೆ. ಇನ್ನು ಎಚ್ಚರಿಕೆಗಳನ್ನು ನೋಡಬೇಕು ನೀವು. ಏಳನೇ ಮನೆಯಲ್ಲಿ ಕೇತು ಮತ್ತು ಲಗ್ನದಲ್ಲಿ ರಾಹುವಿನ ಸಂಚಾರವಿರುವುದರಿಂದ ಸಂಗಾತಿಯೊಂದಿಗೆ ತಪ್ಪು ತಿಳುವಳಿಕೆ ಉಂಟಾಗದಂತೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇನ್ನು ನಿಮ್ಮ ಆರೋಗ್ಯದ ದೃಷ್ಟಿಯ ಬಗ್ಗೆ ನೋಡೋದಾದರೆ, ಆರೋಗ್ಯದ ದೃಷ್ಟಿಯಿಂದ ಈ ವರ್ಷ ಸ್ವಲ್ಪ ಏರುಪೇರುಗಳಿರಬಹುದು. ಶನಿಯ ಪ್ರಭಾವದಿಂದ ಮಾನಸಿಕ ಒತ್ತಡ, ಕಣ್ಣು ಅಥವಾ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ನಿಮ್ಮನ್ನು ಕಾಡಬಹುದು. ಆಹಾರ ಪದ್ಧತಿಯಲ್ಲಿ ನಿಯಮಿತವಾಗಿರುವುದು ಮತ್ತು ಯೋಗ ಧ್ಯಾನ ಮಾಡುವುದು ಅತ್ಯಂತ ಒಳ್ಳೆಯದು.
ಇನ್ನು ನಿಮ್ಮ ಗ್ರಹಗಳಲ್ಲಿ ಗುರುಗ್ರಹ 5ನೇ ಮತ್ತು 6ನೇ ಸ್ಥಾನದಲ್ಲಿರುತ್ತಾನೆ. ಇದರ ಫಲಿತಾಂಶವಾಗಿ ನಿಮಗೆ ಜ್ಞಾನವೃದ್ಧಿ ಆಗುತ್ತೆ, ಉದ್ಯೋಗದಲ್ಲಿ ಬದಲಾವಣೆಗಳಾಗುತ್ತವೆ, ಸುಖಕರ ಜೀವನವನ್ನು ನೀವು ನಡೆಸುವಿರಿ. ಇನ್ನು ಶನಿ ಕೂಡ ಎರಡನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಇರುವುದರಿಂದ ಏಳೂವರೆ ಶನಿಯ ಪ್ರಭಾವ, ಅಂದರೆ ಸಾಡೆ ಸಾತಿಯ ಶನಿಯ ಪ್ರಭಾವ ಇರುತ್ತದೆ ನಿಮಗೆ. ಇನ್ನು ರಾಹು ಮತ್ತು ಕೇತು ಲಗ್ನ ಸ್ಥಾನದಲ್ಲಿ ಇರುವುದರಿಂದ ಅಂದರೆ ಏಳನೇ ಮನೆಯಲ್ಲಿ ನಿಮಗೆ ಮಾನಸಿಕ ಗೊಂದಲ ಮತ್ತು ಸಂಬಂಧಗಳಲ್ಲಿ ಎಚ್ಚರಿಕೆ ಕೂಡ ನೀವು ವಹಿಸಬೇಕಾಗುತ್ತೆ. ಹಾಗೆ ನೋಡೋದಾದರೆ ಸ್ವಲ್ಪ ಪರಿಹಾರಗಳನ್ನು ಮಾಡಿಕೊಳ್ಳೋದು. ಶನಿವಾರದಂದು ಶನಿ ಚಾಲೀಸಾವನ್ನು ಪಠಿಸಿ ಅಥವಾ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪ ಹಚ್ಚಬೇಕು. ಪ್ರತಿ ಶನಿವಾರ ಹೋಗಿ ಶನಿ ಚಾಲೀಸಾವನ್ನು ಪಠಿಸಿ ಮತ್ತು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವುದರ ಮುಖಾಂತರ ನಿಮಗೆ ಅಲ್ಲಿ ಪರಿಹಾರಗಳು ಸಿಗ್ತವೆ. ಹನುಮಾನ್ ಚಾಲೀಸಾವನ್ನು ಪ್ರತಿದಿನ ಪಠಿಸುವುದರಿಂದ ಮಾನಸಿಕ ಧೈರ್ಯ ನಿಮಗೆ ಹೆಚ್ಚಾಗುತ್ತದೆ. ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ಕೈಲಾದ ಸಹಾಯ ಮಾಡುವುದು ನಿಮಗೆ ಅತ್ಯಂತ ಶುಭದಾಯಕವನ್ನು ತರುತ್ತದೆ. ಇಷ್ಟೆಲ್ಲ ನಿಮ್ಮ ಒಂದು ಕುಂಭರಾಶಿಯ 2026ನೆಯ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನಮ್ಮ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ.